ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸರ್ವಸ್ತುತಿಯು ಸರ್ವಲೋಕದ ಒಡೆಯನಿಗೆ ಮೀಸಲು. ಅತ್ಯಂತ ಆದರಣೀಯರಾದ ನನ್ನೆಲ್ಲ ಹಿರಿಯರೇ ಮತ್ತು ಅತ್ಯಂತ ಪ್ರೀತಿಪಾತ್ರರಾದ ನನ್ನೆಲ್ಲ ಕಿರಿಯರೇ, ನಾವು ಇವತ್ತು ಪ್ರವಾದಿ ಜೀವನ ಸಂದೇಶ ಇದರ ಮೂರನೇ ಸರಣಿಯನ್ನು ಆರಂಭಿಸುತ್ತಿದ್ದೇವೆ. ಹಿಂದಿನ ಎರಡನೇ ಸರಣಿಯಲ್ಲಿ ನಾವು ಸೀರತ್ ಅಥವಾ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಸಂದೇಶ ಎಂದರೇನು, ಸೀರತ್ನ ಅರ್ಥ ಏನು ಇತ್ಯಾದಿಗಳನ್ನು ತಿಳಿದುಕೊಂಡೆವು. ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದ ಬಗ್ಗೆ ಅಧ್ಯಯನ ನಡೆಸಲು ಇರುವಂತಹ ಅತ್ಯಂತ ಪ್ರಧಾನವಾದ ಐತಿಹಾಸಿಕ ಆಧಾರಗಳೇನು, ಯಾವ ಆಧಾರದ ಮೂಲಕ ನಾವು ಅವರ ಜೀವನದ ಬಗ್ಗೆ ತಿಳಿಯಬಹುದಾಗಿದೆ ಎಂಬುದನ್ನು ಕೂಡ ತಿಳಿದುಕೊಂಡೆವು. ಅದೇ ರೀತಿ ಪವಿತ್ರ ಕುರ್ಆನ್ ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ನಡುವೆ ಇರುವಂತಹ ಅವಿನಾಭಾವ ಸಂಬಂಧ ಅದನ್ನು ಕೂಡ ನಾವು ತಿಳಿಯಲು ಪ್ರಯತ್ನಿಸಿದೆವು. ಅದೇ ಸರಣಿಯನ್ನು ಮುಂದುವರಿಸುತ್ತಾ ನಾವೀಗ ಮೂರನೇ ಸರಣಿಯನ್ನು ಆರಂಭಿಸುತ್ತಿದ್ದೇವೆ. ಅದರಲ್ಲಿ ನಾವು ಮೊಟ್ಟ ಮೊದಲನೆಯದಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪೂರ್ವಜರು ಯಾರು ಎಂದು ತಿಳಿದುಕೊಳ್ಳಬೇಕಾಗಿದೆ. ನಾನು ಬಹಳ ಹಿಂದಿನವರೆಗೆ ಹೋಗಲು ಬಯಸುವುದಿಲ್ಲ. ಬದಲಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪೂರ್ವ ಪಿತ ಇಬ್ರಾಹಿಂ ಅಲೈಹಿಸ್ಸಲಾತು ವಸಲಾಂ ಅವರ ಮೂಲಕ ಈ ವಿಷಯವನ್ನು ಆರಂಭಿಸ ಬಯಸುತ್ತೇನೆ. ತಮಗೆಲ್ಲರಿಗೂ ತಿಳಿದಿರುವಂತೆ ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು ಯಹೂದ್ಯರು ತಮ್ಮ ಪ್ರವಾದಿ ಎಂದು ನಂಬುವಂತಹ ಮೋಸೆಸ್ ಅವರ ಪೂರ್ವಪಿತರೂ ಕೂಡ ಆಗಿದ್ದರು. ಅದೇ ರೀತಿಯಲ್ಲಿ ಕ್ರೈಸ್ತರು ತಮ್ಮ ಪ್ರವಾದಿ ಎಂದು ನಂಬುವಂತಹ ಯೇಸುಕ್ರಿಸ್ತ ಅಥವಾ ಜೀಸಸ್ ಕ್ರೈಸ್ಟ್ ಅವರ ಪೂರ್ವಪಿತರೂ ಕೂಡ ಆಗಿದ್ದರು. ಮತ್ತು ಅದೇ ಕುಟುಂಬದ ಕುಡಿ ಅದೇ ಕುಟುಂಬದ ಮುಂದುವರಿದ ಕುಟುಂಬದ ಸರಣಿಯಲ್ಲಿ ಬರುವಂತಹ ವ್ಯಕ್ತಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೂಡ ಆಗಿದ್ದರು. ಪ್ರವಾದಿ ಇಬ್ರಾಹಿಂ ಅಲೈಹಿ ಸಲಾತು ವಸಲಾಂ ಇರಾಕ್ನಲ್ಲಿ ಹುಟ್ಟಿದವರು ಮತ್ತು ಸತ್ಯವನ್ನರಸುತ್ತಾ ಅವರು ಬೇರೆ ಬೇರೆ ಕಡೆಗಳಿಗೆ ಹೋದರು. ಈಜಿಪ್ಟಿಗೆ ಹೋದರು, ಸಿರಿಯಾಕ್ಕೆ ಹೋದರು. ಕೊನೆಗೆ ಅವರು ಮಕ್ಕಾ ನಗರದಲ್ಲಿ ಬಂದು ನೆಲೆಸಿದರು ಮತ್ತು ತಮ್ಮ ಪುತ್ರ ಇಸ್ಮಾಯಿಲ್ ಅಲೈಹಿಸ್ಸಲಾತು ವಸಲಾಮರೊಂದಿಗೆ ಸೇರಿ ಅವರು ಕಾಬಾ ಭವನವನ್ನು ನಿರ್ಮಾಣ ಮಾಡಿದರು. ಅವರ ಪತ್ನಿಯ ಹೆಸರು ಹಾಜಿರಾ ಮತ್ತು ಮಗನ ಹೆಸರು ಇಸ್ಮಾಯಿಲ್ ಅಲೈಹಿಸ್ಸಲಾಂ. ಇಸ್ಮಾಯಿಲ್ ಅಲೈಹಿಸ್ಸಲಾಂ ಅವರು ಅಲ್ಲೇ ಇದ್ದಂತಹ ಒಬ್ಬ ಮಹಿಳೆಯನ್ನು ಮದುವೆಯಾದರು. ಅವರು ಜುರ್ಹಮ್ ಕುಟುಂಬಕ್ಕೆ ಸೇರಿದವರಾಗಿದ್ದರು.
ನಾನು ಈ ಮೊದಲೇ ಹೇಳಿರುವಂತೆ ಮೂಲ ಅರಬರ ಪೈಕಿ ಮಕ್ಕಾದಲ್ಲಿ ಮತ್ತು ಆ ಮಕ್ಕಾದ ಸುತ್ತಮುತ್ತ ಇರುವಂತಹ ಅರಬ್ ನಾಡಿನಲ್ಲಿ, ಈಗ ಅದನ್ನು ಸೌದಿ ಅರೇಬಿಯಾ ಎಂದು ಕರೆಯುತ್ತಾರೆ, ಹಿಂದೆ ಅದನ್ನು ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತಿದ್ದರು. ಆ ಪ್ರದೇಶದಲ್ಲಿ ಅನೇಕ ಅರಬರಿದ್ದರು. ಅದೇ ರೀತಿಯಲ್ಲಿ ಇಂದು ಯಮನ್ ಎಂದು ಯಾವ ಪ್ರದೇಶವನ್ನು ಕರೆಯುತ್ತಾರೋ ಆ ಪ್ರದೇಶದಲ್ಲಿಯೂ ಕೂಡ ಬಹಳ ಮಂದಿ ಅರಬರಿದ್ದರು. ಆದ್ದರಿಂದ ಈ ಮೂಲ ಅರಬರು, ಇಸ್ಮಾಯಿಲರ ಮುಂದಿನ ಸಂತತಿ, ಅವರು ಮೂಲ ಅರಬರಾಗಿದ್ದಾರೆ. ಅವರ ಮೂಲಕ ಒಂದು ಗೋತ್ರ ಅಸ್ತಿತ್ವಕ್ಕೆ ಬಂತು. ಅದರ ಹೆಸರು ಅದ್ನಾನಿ ಗೋತ್ರ ಎಂದು ಕರೆಯಬಹುದು. ಆ ಅದ್ನಾನಿ ಗೋತ್ರದ ಮುಂದುವರಿದ ಒಂದು ಕುಟುಂಬವೇ ಕುರೈಶ್ ಅಥವಾ ಬನು ಹಾಶಿಮ್ ಕುಟುಂಬ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರೈಶ್ ಅಥವಾ ಬನು ಹಾಶಿಮ್ ಕುಟುಂಬಕ್ಕೆ ಸೇರಿದವರಾಗಿದ್ದರು. ಮೂಲ ಅರಬ್ ಗೋತ್ರಗಳ ಪೈಕಿ ಎರಡು ಗೋತ್ರಗಳು ಬಹಳ ಪ್ರಸಿದ್ಧವಾಗಿದ್ದವು ಮತ್ತು ಅದು ಈಗಲೂ ಕೂಡ ಆ ಹೆಸರುಗಳು ಅರಬ್ ನಾಡಿನಲ್ಲಿ ನಿಮಗೆ ಕಂಡುಬರುತ್ತದೆ. ಒಂದು ಗೋತ್ರದ ಹೆಸರು ಕಹ್ತಾನಿ, ಮತ್ತೊಂದು ಗೋತ್ರದ ಹೆಸರು ಅದ್ನಾನಿ. ಈಗಲೂ ಕೂಡ ನೀವು ಗಲ್ಫ್ ರಾಷ್ಟ್ರಗಳಿಗೆ ಹೋದರೆ ಅದ್ನಾನ್ ಮತ್ತು ಕಹ್ತಾನ್ ಎಂಬ ಹೆಸರನ್ನು ಖಂಡಿತವಾಗಿಯೂ ಕೇಳಲಿಕ್ಕೆ ನಿಮಗೆ ಸಾಧ್ಯ ಇದೆ. ಏಕೆಂತ ಹೇಳಿದರೆ ಅದ್ನಾನ್ ಮತ್ತು ಕಹ್ತಾನ್ ಎಂಬುದು ಎರಡು ಅತ್ಯಂತ ಮೂಲಭೂತವಾದಂತಹ ಅರಬ್ ಗೋತ್ರದ ಹೆಸರಾಗಿವೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಬ್ಬ ಪೂರ್ವ ಹೆಪ್ಪಿತರ ಹೆಸರು ಅದ್ನಾನ್ ಮತ್ತು ಆ ಸರಣಿ ಮುಂದುವರಿದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದೇ ಕುಟುಂಬದಲ್ಲಿ ಹುಟ್ಟಿದರು. ಆದ್ದರಿಂದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುಟುಂಬದ ಮೂಲ ಅದು ಅದ್ನಾನಿ ಕುಟುಂಬವಾಗಿದೆ. ಇನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುಟುಂಬದ ವೃಕ್ಷವನ್ನು, ಬಹಳ ದೀರ್ಘವಾದ ವೃಕ್ಷವನ್ನು ಪ್ರಸ್ತಾವಿಸಲು ನಾನು ಬಯಸುವುದಿಲ್ಲ, ಸಣ್ಣ ವೃಕ್ಷವನ್ನು ನಾನು ಪ್ರಸ್ತಾವಿಸಲು ಬಯಸುತ್ತೇನೆ. ಅವರ ತಂದೆ ಹೆಸರು ಅಬ್ದುಲ್ಲಾ ಮತ್ತು ಅಬ್ದುಲ್ಲಾ ಅವರು ಅವರ ಹುಟ್ಟಿಗಿಂತ ಮೊದಲೇ ನಿಧನರಾಗಿದ್ದರು. ಇನ್ನು ಕೆಲವರಿಗೆ ಒಂದು ಕುತೂಹಲ ಬರಬಹುದು, ಅಬ್ದುಲ್ಲಾ ಎಂಬ ಹೆಸರು ಹೇಗೆ ಬಂತು? ಯಾಕೆಂತ ಹೇಳಿದರೆ ಅಬ್ದುಲ್ಲಾ ಎಂಬುದು ಒಂದು ಮುಸ್ಲಿಂ ಹೆಸರು. ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ, ಭಾರತೀಯ ಸಮಾಜದಲ್ಲಿ ಅದನ್ನೊಂದು ಮುಸ್ಲಿಂ ಹೆಸರು ಎಂದು ಭಾವಿಸಲಾಗುತ್ತದೆ. ಆದರೆ ನಿಜವಾಗಿ ಅದು ಮುಸ್ಲಿಂ ಹೆಸರಲ್ಲ. ಅಬ್ದ್ ಅಂತ ಹೇಳಿದರೆ ದಾಸ, ಅಲ್ಲಾ ಅಂತ ಹೇಳಿದರೆ ದೇವ, ಅಬ್ದುಲ್ಲಾ ಅಂತ ಹೇಳಿದರೆ ದೇವದಾಸ. ದೇವದಾಸ ಎಂಬುದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೆಸರಾಗಿತ್ತು. ಆಗ ಅಬ್ದುಲ್ಲಾ ಎಂಬ ಹೆಸರು ಸಾಮಾನ್ಯವಾಗಿತ್ತು, ದೇವದಾಸ ಎಂಬ ಹೆಸರು. ಮತ್ತು ಈಗಲೂ ಕೂಡ ಅರಬ್ ಜಗತ್ತಿನಲ್ಲಿ ಅಬ್ದುಲ್ಲಾ ಎಂಬ ಹೆಸರು ಮುಸ್ಲಿಮರಿಗೂ ಇದೆ, ಮುಸ್ಲಿಮೇತರರಾದಂತಹ ಕ್ರೈಸ್ತರಿಗೂ ಯಹೂದ್ಯರಿಗೂ ಇಂತಹ ಹೆಸರುಗಳನ್ನು, ಮತ್ತಿತರ ಸಣ್ಣ ಸಣ್ಣ ಅರಬ್ ಗೋತ್ರಗಳಿದ್ದಾವೆ. ಯಹೂದಿ ಮತ್ತು ಕ್ರೈಸ್ತರಲ್ಲದಂತಹ ಮುಸ್ಲಿಮರಲ್ಲದಂತಹ ಜೈದಿಗಳಿದ್ದಾರೆ ಉದಾಹರಣೆಗೆ. ಅಂತಹ ಈ ಥರ ಅನೇಕ ವಿಭಾಗಗಳಿಗೆ ಸೇರಿದಂತಹ ವ್ಯಕ್ತಿಗಳಿದ್ದಾರೆ. ಆದ್ದರಿಂದ ಅವರೆಲ್ಲರಲ್ಲಿಯೂ ಕೂಡ ಅಬ್ದುಲ್ಲಾ ಎಂಬ ಹೆಸರನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಕ್ರೈಸ್ತರಲ್ಲಿ ಬೇಕಾದಷ್ಟು ಹೆಸರಿದೆ ಮತ್ತು ಯಹೂದ್ಯರಲ್ಲಿಯೂ ಕೂಡ ಅಬ್ದುಲ್ಲಾ ಎಂಬ ಹೆಸರು ಬೇಕಾದಷ್ಟು ಹೆಸರನ್ನು ಕಾಣಬಹುದಾಗಿದೆ. ಅದೇ ರೀತಿಯಲ್ಲಿ ಅರಬ್ ಬೈಬಲ್ನಲ್ಲಿ, ಅರಬಿ ಭಾಷೆಯಲ್ಲಿರುವಂತಹ ಬೈಬಲ್ನಲ್ಲಿ ಅಲ್ ಕಿತಾಬುಲ್ ಮುಖದ್ದಸ ಎಂದು ಅರಬಿ ಭಾಷೆಯಲ್ಲಿ ಹೇಳ್ತಾರೆ. ಅದರಲ್ಲಿ ಅಬ್ದುಲ್ಲಾ ಎಂಬ ಪದ ಬೇಕಾದಷ್ಟು ಬಾರಿ ಬಂದಿದೆ, ದೇವದಾಸ ಎಂಬ ಪದ. ಅದೇ ರೀತಿಯಲ್ಲಿ ಅಲ್ಲಾ ಎಂಬ ಪದ, ದೇವನಿಗೆ ಅಲ್ಲಿ ಅಲ್ಲಾ ಎಂಬ ಪದ ಬಳಕೆಯಾಗಿದೆ. ಅಲ್ಲಾ ಎಂಬ ಪದವು ಕೂಡ ಮೊದಲ ಅಧ್ಯಾಯ ಜೆನೆಸಿಸ್, ಅದರಲ್ಲಿ ನೀವು ನೋಡಿದರೆ, ಅರಬಿ ಬೈಬಲ್ನಲ್ಲಿ ತೆಗೆದು ನೋಡಿದರೆ ಬೇಕಾದಷ್ಟು ಬಾರಿ ಅಲ್ಲಾ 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 ಎಂದು ಕಾಣಬಹುದಾಗಿದೆ. ಆದ್ದರಿಂದ ಇದನ್ನು ನಾನು ಸೂಚ್ಯವಾಗಿ ಏಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಅಬ್ದುಲ್ಲಾ ಎಂಬ ಹೆಸರಿನ ಬಗ್ಗೆ ಕೆಲವೊಮ್ಮೆ ಕೆಲವರಲ್ಲಿ ಕುತೂಹಲ ಮೂಡುವಂತಹ ಸಾಧ್ಯತೆ ಇದೆ. ಹೀಗೆ ಬೇರೆ ಹೆಸರುಗಳಿವೆ. ಉದಾಹರಣೆಗೆ ಖಾನ್ ಎಂಬ ಹೆಸರು ತಮಗೆಲ್ಲರಿಗೂ ಗೊತ್ತಿರುವಂತೆ ಖಾನ್ ಎಂಬುದು ಪ್ರಸಿದ್ಧ ಹೆಸರು. ಭಾರತದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಈ ಹೆಸರು ಮತ್ತಷ್ಟು ಪ್ರಸಿದ್ಧಗೊಂಡಿದೆ. ಆದರೆ ಖಾನ್ ಎಂಬ ಹೆಸರು ಕೂಡ ಮೂಲತಃ ಮುಸ್ಲಿಂ ಹೆಸರಲ್ಲ. ತಮಗೆ ಇತಿಹಾಸದಲ್ಲಿ ಓದಿದ್ದು ನೆನಪಿರಬಹುದು. ಮಂಗೋಲರ ದೊಡ್ಡ ಆಡಳಿತಗಾರರು ಅಂತ ಹೇಳಿದರೆ ಚಂಗೇಸ್ ಖಾನ್ ಮತ್ತು ಹಲಾಕು ಖಾನ್, ಅವರಿಬ್ಬರು ಮುಸ್ಲಿಮರಾಗಿ ಆಗಿರಲಿಲ್ಲ. ಮಾತ್ರ ಅಲ್ಲ, ಮುಸ್ಲಿಂ ಪ್ರದೇಶಗಳನ್ನು ಅವರು ಜಯಿಸಿದಂತಹ ವ್ಯಕ್ತಿಗಳು ಮತ್ತು ಬಹಳಷ್ಟು ದೊಡ್ಡ ಕ್ರೌರ್ಯವನ್ನು ಮಾಡಿದಂತಹ ವ್ಯಕ್ತಿಗಳು ಮುಸ್ಲಿಮರ ವಿರುದ್ಧ. ಬಗ್ದಾದ್ ಒಂದು ಕಾಲದಲ್ಲಿ ಅತ್ಯಂತ ದೊಡ್ಡ ವಿದ್ಯಾಕೇಂದ್ರವಾಗಿತ್ತು ಮತ್ತು ಅತ್ಯಂತ ದೊಡ್ಡ ನಾಗರಿಕತೆಯಾಗಿತ್ತು. ಅಂತಹ ಸುಂದರ ನಗರ ಜಗತ್ತಿನಲ್ಲಿ ಎಲ್ಲಿಯೂ ಇರಲಿಲ್ಲ. ಅದರ ಪ್ರಯೋಜನ ಇಡೀ ಜಗತ್ತಿಗೆ ತಲುಪ್ತಾ ಇತ್ತು. ಯಾಕಂತ ಹೇಳಿದರೆ ಅದು ಇಡೀ ಜಗತ್ತಿನ ಪಾಲಿಗೆ ವಿದ್ಯೆಯ, ಕಲೆಯ ಒಂದು ಐಸಿರಿಯಾಗಿತ್ತು. ಅದನ್ನು ಈ ಮಂಗೋಲರು ವಿದ್ಯಾಭ್ಯಾಸವುಳ್ಳವರಾಗಿ ಆಗಿರಲಿಲ್ಲ. ಆದ್ದರಿಂದ ಅವರು ಅದರ ಬಗ್ಗೆ ಹೆಚ್ಚು ಪರಿಗಣನೆ ಮಾಡಲಿಲ್ಲ. ಆದ್ದರಿಂದ ಅವರು ಬಗ್ದಾದ್ನಲ್ಲಿದ್ದಂತಹ ದೊಡ್ಡ ಲೈಬ್ರರಿ ಅದನ್ನೆಲ್ಲ ಸುಟ್ಟು ಹಾಕಿದರು, ಅದನ್ನೆಲ್ಲ ನೀರಿಗೆ ಎಸೆದರು, ಆ ಪುಸ್ತಕಗಳನ್ನೆಲ್ಲ ಈ ರೀತಿ, ಮತ್ತು ಜನರನ್ನು ವ್ಯಾಪಕ ಪ್ರಮಾಣದಲ್ಲಿ ಕೊಂದು ಹಾಕಿದರು. ಹಾಗೆ ಮಾಡಿದಂತಹ ವ್ಯಕ್ತಿಗಳು ಅವರು ಮುಸ್ಲಿಮರಾಗಿರಲಿಲ್ಲ. ಆದರೆ ಅವರ ಹೆಸರು ಹಲಾಕು ಖಾನ್. ಆದರೆ ಅವರ ಮುಂದಿನ ಸಂತತಿ ಇಸ್ಲಾಂ ಸ್ವೀಕಾರ ಮಾಡಿತು, ಆದರೆ ಹೆಸರನ್ನು ಉಳಿಸಿಕೊಂಡಿತು. ಆದ್ದರಿಂದಲೇ ಖಾನ್ ಎಂಬ ಹೆಸರು ಮುಸ್ಲಿಮರಿಗೂ ಕೂಡ ಬಂತು. ಇಂದು ಮುಸ್ಲಿಮರಲ್ಲೇ ಇದೆ ಆ ಹೆಸರು, ಬೇರೆ ಎಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮೂಲಭೂತವಾಗಿ ಖಾನ್ ಎಂಬ ಹೆಸರು ಸೆಂಟ್ರಲ್ ಏಷ್ಯಾದಿಂದ ಬಂದಂತಹ ಹೆಸರಾಗಿದೆ. ಆದ್ದರಿಂದ ಈ ಅಬ್ದುಲ್ಲಾ ಎಂಬ ಹೆಸರಿನ ಹಿನ್ನೆಲೆಯಲ್ಲಿ ಉಂಟಾಗಬಹುದಾದಂತಹ ಕುತೂಹಲವನ್ನು ತಣಿಸಲಿಕ್ಕೆ ನಾನು ಅದನ್ನು ಕೂಡ ಹೇಳಿದ್ದೇನೆ. ಒಟ್ಟಿನಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಂದೆಯ ಹೆಸರು ಅಬ್ದುಲ್ಲಾ, ಅವರ ತಂದೆಯ ಹೆಸರು ಅಬ್ದುಲ್ ಮುತ್ತಲಿಬ್, ಅವರ ತಂದೆಯ ಹೆಸರು ಹಾಶಿಮ್ ಮತ್ತು ಅವರ ತಂದೆಯ ಹೆಸರು ಕುಸೈಸ್ ಮತ್ತು ಆ ಕುಸೈಸ್ ಎಂಬವರು ಅದ್ನಾನ್ ಎಂಬ ಪೂರ್ವಪಿತರ ಸಂತಾನ ಮತ್ತು ಆ ಅದ್ನಾನ್ ಎಂಬುದು ಇಸ್ಮಾಯಿಲ್ ಅಲೈಹಿಸ್ಸಲಾಂ, ಪ್ರವಾದಿ ಇಬ್ರಾಹಿಮರ ಮಗನಾದ ಇಸ್ಮಾಯಿಲ್ ಅಲೈಹಿಸ್ಸಲಾಮರಿಂದ ಬಂದಂತಹ ಒಂದು ಸಂತಾನ. ಮತ್ತು ಇಸ್ಮಾಯಿಲ್ ಅಲೈಹಿಸ್ಸಲಾಂ ಇಬ್ರಾಹಿಂ ಅಲೈಹಿಸ್ಸಲಾಮರ ಮಗ. ಇಬ್ರಾಹಿಂ ಅಲೈಹಿಸ್ಸಲಾಂ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಿಂತ ಸುಮಾರು 2000 ವರ್ಷಗಳ ಹಿಂದೆ ಹುಟ್ಟಿದವರು. ಆದ್ದರಿಂದ ಪ್ರವಾದಿ ಇಬ್ರಾಹಿಮರ 2000 ವರ್ಷಗಳ ನಂತರ, 2500 ವರ್ಷಗಳ ನಂತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದರು. ಇದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುಟುಂಬದ ಒಂದು ಸಂಕ್ಷಿಪ್ತ ಹಿನ್ನೆಲೆ. ಇನ್ನು ಆ ಸಂದರ್ಭದಲ್ಲಿ, ಪ್ರವಾದಿ ಮುಹಮ್ಮದ್ ಹುಟ್ಟುವಂತಹ ಸಂದರ್ಭದಲ್ಲಿ ಮಕ್ಕಾದ ಪರಿಸ್ಥಿತಿ ಹೇಗಿತ್ತು ಎಂಬುದನ್ನು ಕೂಡ ಸಂಕ್ಷಿಪ್ತವಾಗಿ ನಾನು ಹೇಳಬಯಸುತ್ತೇನೆ. ಮಕ್ಕಾ ದೊಡ್ಡ ವ್ಯಾಪಾರಿ ಕೇಂದ್ರವಾಗಿತ್ತು. ಜನರು ಸಿರಿಯಾಕ್ಕೆ ಹೋಗಿ ವ್ಯಾಪಾರದ ಸರಕುಗಳನ್ನು ತರ್ತಾ ಇದ್ದರು ಮತ್ತು ಮದೀನಾದ ಮಾರ್ಗವಾಗಿ ಮಕ್ಕಾಕ್ಕೆ ತಲುಪ್ತಾ ಇದ್ದರು. ಆದ್ದರಿಂದ ಮಕ್ಕಾ, ಮದೀನಾ ವ್ಯಾಪಾರಕ್ಕೆ ಹೋಗುವಂತಹ ಮಾರ್ಗದಲ್ಲಿತ್ತು ಮತ್ತು ಸಿರಿಯಾ ಇದು ಆಗಿನ ಕಾಲದ ದೊಡ್ಡ ವ್ಯಾಪಾರ ಕೇಂದ್ರಗಳಾಗಿತ್ತು. ಮತ್ತು ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಂ ತಮ್ಮ ಕಾಲದಲ್ಲೇ ಕಾಬಾದ ನಿರ್ಮಾಣ ಮಾಡಿ ಹಜ್ಗೆ ಕರೆ ಕೊಟ್ಟಿದ್ದರು. ವರ್ಷಂ ಪ್ರತಿ ಹಜ್ ಮಾಡಬೇಕು ಎಂಬ ಕರೆ ಕೊಟ್ಟಿದ್ದರು. ಆದ್ದರಿಂದ ಆ ಹಜ್ ಮಾಡುವಂತಹ ಪ್ರಕ್ರಿಯೆ ಅದು ಮುಂದುವರಿಯಿತು. ಪ್ರತಿ ವರ್ಷ ಹಜ್ಗಾಗಿ ವಿವಿಧ ಕಡೆಗಳಿಂದ ಸಾವಿರಾರು ಅಥವಾ ಲಕ್ಷಾಂತರ ಜನ ಆಗಿರ್ಬೋದು ಆ ಕಾಲದಲ್ಲಿ ಅವರೆಲ್ಲ ಬರ್ತಾಯಿದ್ರು. ಇನ್ನು ಹಜ್ ಇಬ್ರಾಹಿಂ ಅಲೈಹಿಸ್ಸಲಾಮರು ಏಕದೇವತ್ವದ ಆಧಾರದಲ್ಲಿ ಹಜ್ ಮಾಡಿದ್ದರು. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲಕ್ಕೆ ಆಗುವಾಗ ಏಕದೇವತ್ವ ಬಹಳ ಅಳಿದು ಹೋಗಿ ಬಹುದೇವಾರಾಧನೆ ವ್ಯಾಪಕವಾಗಿತ್ತು. ಆದ್ದರಿಂದ ಹಜ್ ಅದೊಂದು ಭಿನ್ನ ರೀತಿಯಲ್ಲಿ ನಡೀತಾ ಇತ್ತು. ಆದರೆ ಹಜ್ಗಾಗಿ ಜನರು ಬರ್ತಾಯಿದ್ರು. ಈ ಕಾರಣದಿಂದ ಪ್ರತಿ ವರ್ಷ ಕಾಬಾಲಯವನ್ನು ಸಂದರ್ಶಿಸಲು ಮಕ್ಕಾಕ್ಕೆ ಜನ ಬರ್ತಾಯಿದ್ರು. ಆದ್ದರಿಂದ ಅದು ದೊಡ್ಡ ವ್ಯಾಪಾರಿ ಕೇಂದ್ರವಾಗಿ ಕೂಡ ಆಗಿತ್ತು ಮತ್ತು ಒಂದು ಅರ್ಥದಲ್ಲಿ ದೊಡ್ಡ ಆಧ್ಯಾತ್ಮಿಕ ಕೇಂದ್ರವೂ ಕೂಡ ಆಗಿತ್ತು. ಇನ್ನು ಕಾಬಾ ಭವನ ಅದರ ಹೊಣೆಗಾರಿಕೆ ಇದೇ ಕುಟುಂಬದ ಮೇಲಿತ್ತು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಾತ ಆಗಿದ್ದಂತಹ ಅಬ್ದುಲ್ ಮುತ್ತಲಿಬ್ ಅವರ ಅಧೀನದಲ್ಲಿತ್ತು ಅದರ ಕಾಬಾಲಯದ ನಿಯಂತ್ರಣ ಮತ್ತು ಅನಂತರ ಅವರ ಕುಟುಂಬದಲ್ಲೇ ಅದು ಮುಂದುವರಿಯಿತು. ಹೀಗೆ ಬನು ಹಾಶಿಮ್ ಎಂದು ಆ ಕುಟುಂಬವನ್ನು ಕರೆಯುತ್ತಾರೆ. ಬನು ಹಾಶಿಮ್ನ ಅಧೀನದಲ್ಲಿತ್ತು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬನು ಹಾಶಿಮ್ಗೆ ಸೇರಿದಂತಹ ಕುಟುಂಬದ ಸುಪುತ್ರರಾಗಿ ಹುಟ್ಟಿದರು ಮತ್ತು ಆ ಕುಟುಂಬ ಅತ್ಯಂತ ಕುಲೀನವಾದಂತಹ ಕುಟುಂಬ ಎಂದು ಕರೆಯಲ್ಪಡುತ್ತಿತ್ತು. ಇದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಾಮಾಜಿಕ ಹಿನ್ನೆಲೆ. ಇನ್ನು ಅಲ್ಲಿನ ಆಧ್ಯಾತ್ಮಿಕ ಅಥವಾ ಧಾರ್ಮಿಕ ಹಿನ್ನೆಲೆಯನ್ನು ನೀವು ನೋಡಬೇಕಾದರೆ ಅಲ್ಲಿ ಮೂರ್ತಿ ಪೂಜೆ ವ್ಯಾಪಕವಾಗಿತ್ತು, ಬಹುದೇವಾರಾಧನೆ ವ್ಯಾಪಕವಾಗಿ ಹರಡಿತು. ಮೂಲತಃ ಇಬ್ರಾಹಿಂ ಅಲೈಹಿ ಸಲಾತು ವಸ್ಸಲಾಂ ಕಾಬಾದ ನಿರ್ಮಾಣ ಮಾಡಿದಾಗ ಅದನ್ನು ಏಕದೇವತ್ವದ ಕೇಂದ್ರವನ್ನಾಗಿ ನಿರ್ಮಾಣ ಮಾಡಿದರು.
ಬಹಳ ವರ್ಷಗಳ ತನಕ ಅಂತ ಹೇಳಿದರೆ ಸುಮಾರು 2000 ವರ್ಷಗಳ ತನಕ, ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಮರ ನಂತರ 2000 ವರ್ಷಗಳ ತನಕ ಅದು ಏಕದೈವತ್ವದ ಕೇಂದ್ರವಾಗಿಯೇ ಉಳಿಯಿತು. ಆದರೆ ಅನಂತರದ 500 ವರ್ಷಗಳು, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟುವುದಕ್ಕಿಂತ ಸುಮಾರು 500 ವರ್ಷಗಳ ಮೊದಲು ಒಬ್ಬ ವ್ಯಕ್ತಿ ಒಮ್ಮೆ ಬಹುದೇವಾರಾಧನೆಯನ್ನು ಆರಂಭ ಮಾಡಿದ, ಮೂರ್ತಿ ಪೂಜೆಯನ್ನು ಕೂಡ ಆರಂಭ ಮಾಡಿದ. ಆ ವ್ಯಕ್ತಿಯ ಹೆಸರು ಅಮರ್ ಇಬ್ನ್ ಲುಹೈ. ಅಮರ್ ಇಬ್ನ್ ಲುಹೈ ಎಂಬ ವ್ಯಕ್ತಿ ಮೂರ್ತಿ ಪೂಜೆಯನ್ನು ಮೊಟ್ಟ ಮೊದಲು ಆರಂಭ ಮಾಡಿದಂತಹ ವ್ಯಕ್ತಿ ಎಂದು ಇತಿಹಾಸದಿಂದ ನಮಗೆ ಕಂಡುಬರ್ತದೆ. ಇತಿಹಾಸ ಮಾತ್ರ ಅಲ್ಲ, ಬುಖಾರಿ ಎಂಬ ದೊಡ್ಡ ಹದೀಸ್ ಗ್ರಂಥ, ಅದರಲ್ಲಿಯೂ ಕೂಡ ಮೂರ್ತಿ ಪೂಜೆಯನ್ನು ಆರಂಭ ಮಾಡಿದಂತಹ ವ್ಯಕ್ತಿ ಅಮರ್ ಇಬ್ನ್ ಲುಹೈ. ಮಕ್ಕಾದಲ್ಲಿ ಮೂರ್ತಿ ಪೂಜೆಯನ್ನು ಆರಂಭ ಮಾಡಿದಂತಹ ವ್ಯಕ್ತಿ ಅಮರ್ ಇಬ್ನ್ ಲುಹೈ ಎಂದು ನಮಗೆ ಕಂಡುಬರ್ತದೆ. ಮೊಟ್ಟ ಮೊದಲು ಅವರು ಹುಬುಲ್ ಎಂಬ ಹೆಸರಿನ ಒಂದು ಮೂರ್ತಿಯನ್ನು ತಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಅನಂತರ ಲಾತ್, ಮನಾತ್, ಉಜ್ಜಾ ಮುಂತಾದ ಅನೇಕ ಮೂರ್ತಿಗಳು ಬಂದವು. ಹೀಗೆ ಅನೇಕ ಮೂರ್ತಿಗಳಿಂದ ಕಾಬಾ ಭವನವೂ ಕೂಡ ಆವೃತವಾಗಿತ್ತು. ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಂ ಅವರ ಧರ್ಮವನ್ನು ಅನುಸರಿಸುವಂತಹ ವ್ಯಕ್ತಿಗಳು ಕೂಡ ಅಲ್ಲಿ ಕೆಲವು ಮಂದಿ ಇದ್ದರು. ಹಲವಾರು ಮಂದಿ ಬಹುದೇವಾರಾಧನೆ ಮಾಡ್ತಾಯಿದ್ರು, ಮೂರ್ತಿ ಪೂಜೆಯನ್ನು ಮಾಡ್ತಾಯಿದ್ರು. ಆದರೆ ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಮರ ಏಕದೇವತ್ವದ ಸಂದೇಶದೊಂದಿಗೆ ನೆಲೆಗೊಂಡಂತಹ ವ್ಯಕ್ತಿಗಳು, ಅವರನ್ನು ಹನೀಫಿಗಳು ಎಂದು ಕೂಡ ಕರೀತಾರೆ. ಹನೀಫ್ ಅಂತ ಹೇಳಿದರೆ ಏಕಾಗ್ರ ಚಿತ್ತತೆ. ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಮರಿಗೆ ಇದ್ದಂತಹ ಒಂದು ಬಿರುದು ಯಾವುದು ಅಂತ ಹೇಳಿದರೆ ಇಬ್ರಾಹಿಮ ಹನೀಫ, ಏಕಾಗ್ರ ಚಿತ್ತರಾದ ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಂ ಎಂಬ ಹೆಸರು ಪವಿತ್ರ ಕುರ್ಆನ್ನಲ್ಲಿ ಅವರಿಗಿದೆ. ಆದ್ದರಿಂದಲೇ ಅವರು ಸ್ಥಾಪನೆ ಮಾಡಿದಂತಹ ಧರ್ಮದ ಪಾಲಕರು ಅವರನ್ನು ಹನೀಫಿಯ ಎಂದು ಕರೆಯುತ್ತಿದ್ದರು. ಅಂತ ಹೇಳಿದರೆ ಏಕಾಗ್ರ ಚಿತ್ತತೆಯೊಂದಿಗೆ ಇಬ್ರಾಹಿಂ ಅಲೈಹಿಸ್ಸಲಾಮರ ಬೋಧನೆಗಳನ್ನು ಪಾಲಿಸುವವರು. ಅಂತಹ ವ್ಯಕ್ತಿಗಳು ಕೂಡ ಇದ್ದರು, ಆದರೆ ಕಡಿಮೆ ಸಂಖ್ಯೆಯಲ್ಲಿದ್ದರು. ಇನ್ನು ಏಕದೇವತ್ವದ ಸಂದೇಶ, ಅದನ್ನು ನಾವು ಹಿಂದಿನ ಗ್ರಂಥಗಳಲ್ಲಿ ನಾವು ನೋಡುವುದಾದರೆ ಎಲ್ಲ ಗ್ರಂಥಗಳಲ್ಲಿಯೂ ಕೂಡ ನಿಷ್ಠುರವಾದ ಏಕದೇವತ್ವದ ಸಂದೇಶವನ್ನು ಕಾಣ್ತೇವೆ. ಮತ್ತು ಮೂರ್ತಿ ಪೂಜೆಯ ವಿರುದ್ಧ, ಬಿಂಬಾರಾಧನೆಯ ವಿರುದ್ಧ ಅತ್ಯಂತ ನಿಷ್ಠುರವಾದಂತಹ ಬೋಧನೆಗಳು ನಮಗೆ ಹಿಂದಿನ ಎಲ್ಲ ಬೋಧನೆಗಳಲ್ಲಿ, ಆಧ್ಯಾತ್ಮಿಕ ಬೋಧನೆಗಳಲ್ಲಿ ಇರುವುದನ್ನು ನಾವು ಕಾಣ್ತೇವೆ. ಮತ್ತು ಇತ್ತೀಚಿನ ಗ್ರಂಥಗಳು ಎಂದು ಕರೆಯಲ್ಪಡುವಂಥ ಉದಾಹರಣೆಗೆ ಬೈಬಲ್ ಇದೆ. ಅದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಿಂತ 500 ವರ್ಷ ಹಿಂದೆ ಬಂದಂತಹ ಒಂದು ಗ್ರಂಥ. ಅದು ಅದರ ಮೂಲ ರೂಪದಲ್ಲಿ ಇಂದು ಅಸ್ತಿತ್ವದಲ್ಲಿಲ್ಲ, ಬೇರೆ ಬೇರೆ ರೂಪದಲ್ಲಿ ಅದು ಬದಲಾವಣೆಗೊಂಡಿದೆ. ಆದರೂ ಕೂಡ ಇಂಗ್ಲೀಷ್ನ ಬೈಬಲ್ ಕಿಂಗ್ ಜೇಮ್ಸ್ ವರ್ಷನ್ ಅದು ಈಗ ಲಭ್ಯ ಇದೆ. ಅದು ಮೂಲ ರೂಪದಲ್ಲಿ ಇಲ್ಲದೇ ಇದ್ದರೂ ಕೂಡ ಅನೇಕ ಅದರ ಒಕ್ಕಣೆ ಅದು ಮೂಲ ರೂಪದಲ್ಲಿ ಬಂದಂತಹ ಬೋಧನೆಗಳನ್ನೇ ಪ್ರತಿನಿಧಿಸುವಂತಹ ಒಕ್ಕಣೆಯಾಗಿರ್ಬೋದು ಅಂತ ನಾವು ಹೇಳ್ಬೋದು. ಉದಾಹರಣೆಗೆ ಎಕ್ಸೋಡಸ್ ಎಂಬ ಅಧ್ಯಾಯದ 20ನೇ ಪಾಠದ 4 ಮತ್ತು 5ನೇ ಸೂಕ್ತ, ಅದರಲ್ಲಿ ಏನು ಹೇಳಲಾಗಿದೆ ಅಂತ ಹೇಳಿದರೆ, thou shall not make unto thee any graven images, ನೀವು ನಿಮಗೆ ಯಾವುದೇ ರೀತಿಯ ಕೆತ್ತಿದ ಮೂರ್ತಿಯನ್ನು ಮಾಡಿಕೊಳ್ಳಬಾರದು. Or any likeness of anything that is in heaven above, ಮತ್ತು ಆಕಾಶದಲ್ಲಿರುವಂತಹ ಯಾವುದೇ ವಸ್ತುಗಳನ್ನು ಕೂಡ ಮೂರ್ತಿಯನ್ನಾಗಿ ಮಾಡಬಾರದು. Or that is in earth below, ಅಥವಾ ಆಕಾಶದ ಕೆಳಗಿರುವಂತಹ ಭೂಮಿಯಲ್ಲಿ ಇರುವಂತಹ ಯಾವುದೇ ವಸ್ತುಗಳ ಮೂರ್ತಿಯನ್ನು ದೇವರಂತೆ ಕೆತ್ತನೆ ಮಾಡಬಾರದು. Or that is in the water under the earth, ಹಾಗೆಯೇ ಭೂಮಿಯ ಕೆಳಗಿರುವಂತಹ ಜಲ, ಅದರಲ್ಲಿರುವಂತಹ ಯಾವುದೇ ವಸ್ತುಗಳನ್ನು ಕೂಡ ನೀವು ಕೆತ್ತನೆ ಮಾಡಿ ದೇವರೆಂದು ಭಾವಿಸಬಾರದು. Thou shall not bow down to them nor serve them. ಅದೇ ರೀತಿ ಹಾಗೆ ಕೆತ್ತನೆ ಮಾಡಿದಂತಹ ಮೂರ್ತಿಗಳ ಮುಂದೆ ನೀವು ಸಾಷ್ಟಾಂಗ ಮಾಡಬಾರದು ಮತ್ತು ಅವರನ್ನು ಉಪಾಸನೆ ಮಾಡಬಾರದು. ಇದು ಬೈಬಲ್ನಲ್ಲಿರುವಂತಹ ಒಂದು ವಾಕ್ಯ. ಒಂದು ಅಲ್ಲ, ಅನೇಕ ವಾಕ್ಯಗಳು ಬೈಬಲ್ನಿಂದ ನಾವು ಇಂತಹ ವಾಕ್ಯಗಳನ್ನು ಈಗಲೂ ಕೂಡ ಹೊಸ ಒಡಂಬಡಿಕೆಯಲ್ಲೂ ಇದೆ, ಹಳೆ ಒಡಂಬಡಿಕೆಯಲ್ಲೂ ಕೂಡ ಇದೆ. ಇದೆರಡರಲ್ಲೂ ಕೂಡ ಅತ್ಯಂತ ನಿಷ್ಠುರವಾದ ಏಕದೇವತ್ವದ ಬೋಧನೆಯನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಲ್ಲಿ ನಮ್ಮ ಭಾರತದಲ್ಲಿ ಅತ್ಯಂತ ವ್ಯಾಪಕವಾಗಿ ಹರಡಿರುವಂತಹ ಹಿಂದೂ ಧರ್ಮ, ಅದರ ಗ್ರಂಥಗಳಲ್ಲಿಯೂ ಕೂಡ ಹಲವು ಕಡೆಗಳಲ್ಲಿ ಏಕದೇವತ್ವದ ಅತ್ಯಂತ ನಿಷ್ಠುರವಾದಂತಹ ಬೋಧನೆಗಳನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ಯಜುರ್ವೇದ 32ನೇ ಅಧ್ಯಾಯದ 3ನೇ ಸೂಕ್ತ ಏನು ಹೇಳ್ತದೆ ಅಂತ ಹೇಳಿದರೆ, ನತಸ್ಯ ಪ್ರತಿಮಾಸ್ತಿ, ದೇವನಿಗೆ ಯಾವುದೇ ರೀತಿಯ ಪ್ರತಿಮೆ ಇಲ್ಲ ಎಂದು ಹೇಳ್ತದೆ. ಅದೇ ರೀತಿಯಲ್ಲಿ ಉಪನಿಷತ್ನಲ್ಲಿ ಒಂದು ಮಾತಿದೆ, ಅದೇನಂತ ಹೇಳಿದರೆ, ಯಚ್ಚಕ್ಷುಷಾ ನ ಪಶ್ಯತಿ ಯೇನ ಚಕ್ಷುಷಿ ಪಶ್ಯತಿ ತದೇವ ಬ್ರಹ್ಮ ತಂ ವಿಧಿ ನ ಇದಂ ಯದಿದಂ ಉಪಾಸತೆ. ಇದರ ಭಾವಾರ್ಥ ಏನು ಅಂತ ಹೇಳಿದರೆ, ಬ್ರಹ್ಮನನ್ನು ಕಣ್ಣಿನಿಂದ ನೋಡಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣಿನಲ್ಲಿ ನೋಡುವ ಶಕ್ತಿ ಯಾರು ಕೊಟ್ಟಿದ್ದಾನೋ ಅದುವೇ ದೇವನು ಇದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ಅದೇ ದೇವನ ಅಸ್ತಿತ್ವವನ್ನು ಖಾತ್ರಿಪಡಿಸುವಂತಹ ಒಂದು ಶಕ್ತಿ. ಮತ್ತು ಜನರು ದೇವರೆಂದು ಭಾವಿಸಿ ಪೂಜೆ ಮಾಡುವಂತಹ ಯಾವುದೇ ವಸ್ತು ಕೂಡ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಇದು ಬಹಳ ನಿಷ್ಠುರವಾದಂತಹ ಏಕದೇವತ್ವದ ಬೋಧನೆ ಹಿಂದೂ ಧರ್ಮದಲ್ಲಿರುವಂಥದ್ದು. ಇಂತಹ ಅನೇಕ ಬೋಧನೆಗಳನ್ನು, ಒಂದಲ್ಲ ಎರಡಲ್ಲ, ಬದಲಾಗಿ ಹಲವಾರು ಬೋಧನೆಗಳನ್ನು ನಿಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. ನಮ್ಮ ಕರ್ನಾಟಕದಲ್ಲೇ ಇರುವಂತಹ ಬಸವಣ್ಣನ ವಚನಗಳಲ್ಲಿಯೂ ಕೂಡ ನೀವು ನೋಡುವುದಾದರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ. ಮತ್ತು ಅನೇಕ ತೀರ್ಥಕ್ಷೇತ್ರಗಳು ಎಂದು ಕರೆಯಲ್ಪಡುವಂತಹ ಅನೇಕ ಹೆಸರುಗಳನ್ನು ಹೇಳಿ ಅವರು ಹೇಳ್ತಾರೆ, ಇಲ್ಲಿರುವಂತಹ ದೇವರುಗಳು ಕೂಡ ದೇವರುಗಳಲ್ಲ. ಹೀಗೆ ದೇವರು ಅಂತ ಹೇಳಿದರೆ ಒಬ್ಬನೇ, ಏಕದೇವತ್ವ, ಒಂದೇ ಒಂದು ದೇವನಿಗೆ ಅನೇಕ ದೇವರಿಲ್ಲ ಮತ್ತು ದೇವರನ್ನು ಮೂರ್ತಿಯಲ್ಲಿ ಕಲ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಬಸವಣ್ಣ ಹೇಳುವಂತಹ ಮಾತುಗಳು. ಹೀಗೆ ಉದಾಹರಣೆಗೆ ಮಾತ್ರ ನಾನು ಇದನ್ನು ಹೇಳಿದ್ದೇನೆ. ಹೀಗೆ ನೀವು ನೋಡುವುದಾದರೆ ಇತರ ಎಲ್ಲ ಧರ್ಮಗಳಲ್ಲಿಯೂ ಕೂಡ ನಿಷ್ಠುರವಾದಂತಹ ಏಕದೇವತ್ವದ ಬೋಧನೆ ಇದೆ. ಆದರೆ ಮಾನವ ಇತಿಹಾಸದಲ್ಲಿ ಯಾವಾಗಲೂ ಕೂಡ ಮನುಷ್ಯ ಈ ಬೋಧನೆಗಳಿಂದ ತಪ್ಪಿ ನಡೆದಿದ್ದಾನೆ. ಯಾಕೆಂತ ಹೇಳಿದರೆ ಮನುಷ್ಯನ ಒಂದು ದೌರ್ಬಲ್ಯ, ಅವನು ಪೂಜೆ ಮಾಡಬೇಕಾದ್ರೆ ಮುಂದೆ ಏನಾದರೂ ಇರಬೇಕು ಅಂತ ಭಾವಿಸುವುದು ಪ್ರಾಯಶಃ ಮನುಷ್ಯನ ಒಂದು ದೌರ್ಬಲ್ಯ ಆಗಿರ್ಬೋದು. ಆದ್ದರಿಂದ ಎಲ್ಲ ಕಾಲಗಳಲ್ಲಿಯೂ ಕೂಡ ಅವನು ಮೂರ್ತಿಯನ್ನು ತರಲು, ಅದನ್ನುಂಟು ಮಾಡಲು, ಅದರಲ್ಲಿ ದೇವತ್ವವನ್ನು ಹುಡುಕಲು ಪ್ರಯತ್ನ ಮಾಡಿದಂತಹ ಉದಾಹರಣೆಗಳನ್ನು ನಾವು ಎಲ್ಲರಲ್ಲಿಯೂ ಕಾಣ್ಬೋದು. ಮುಸ್ಲಿಮರು ಕೂಡ ಇದಕ್ಕೆ ಹೊರತಲ್ಲ. ಮೂರ್ತಿ ಪೂಜೆ ಮಾಡುವಂತಹ ಅಥವಾ ಮೂರ್ತಿ ಪೂಜೆಯ ಯಂತೆ ಕಂಡುಬರುವಂತಹ ಆಚಾರಗಳನ್ನು ಮಾಡುವಂತಹ ಮುಸ್ಲಿಮರು ಕೂಡ ಭಾರತದಲ್ಲಿಯೂ ಬೇಕಾದಷ್ಟು ಮಂದಿ ಕಂಡುಬರ್ತಾರೆ. ಇದು ಅಲ್ಲಿನ ಆಧ್ಯಾತ್ಮಿಕ ಪರಿಸ್ಥಿತಿಯಾಗಿತ್ತು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹುಟ್ಟಿನ ಸಂದರ್ಭದಲ್ಲಿ ಮಕ್ಕಾದ ಆಧ್ಯಾತ್ಮಿಕ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದರೆ ಮೂರ್ತಿ ಪೂಜೆ ಮತ್ತು ಬಹುದೈವಾರಾಧನೆ ಇದು ವ್ಯಾಪಕವಾಗಿ ಹರಡಿತು. ಇನ್ನು ಸಾಮಾಜಿಕವಾಗಿ ಹೇಳಬೇಕಾದರೆ ಹೆಣ್ಮಕ್ಕಳನ್ನು ಜೀವಂತವಾಗಿ ಹೂಳ್ತಾ ಇದ್ದರು. ಹೆಣ್ಣು ಆಕೆಗೆ ಒಂದು ಗಂಡನಿರುವುದು ಮತ್ತು ತನಗೆ ಒಂದು ಅಳಿಯನಿರುವುದು ಅವರ ಪಾಲಿಗೆ ಅತ್ಯಂತ ಹೇಸಿಗೆಯ ವಿಷಯವಾಗಿತ್ತು. ಆದ್ದರಿಂದ ಹೆಣ್ಮಕ್ಕಳು ಸ್ವಲ್ಪ ದೊಡ್ಡದಾದ ತಕ್ಷಣ ಅವರು ಅವರ ಹೆಣ್ಮಕ್ಕಳನ್ನು ಜೀವಂತವಾಗಿ ಹೂಳ್ತಾ ಇದ್ದರು ಮತ್ತು ಜೀವಂತವಾಗಿ ಹೂಳಿದ್ದನ್ನು ಹೇಳಿಕೊಳ್ತಾ ಇದ್ದರು ಕೂಡ. ನಾನು ಇಷ್ಟು ಹೆಣ್ಮಕ್ಕಳನ್ನು ಜೀವಂತವಾಗಿ ಹೂತಿದ್ದೇನೆ ಎಂದು ಹೇಳಿ ಹೆಮ್ಮೆ ಪಡುತ್ತಿದ್ದರು. ಈಗಿನ ಕಾಲದಲ್ಲಿ ಹುಟ್ಟುವುದಕ್ಕಿಂತ ಮೊದಲೇ ಗರ್ಭದಲ್ಲಿರುವಂತಹ ಮಗು ಹೆಣ್ಣೋ ಗಂಡೋ ಎಂದು ತಿಳಿಯುವಂತಹ ಒಂದು ಉಪಕರಣಗಳು ನಮ್ಮ ಬಳಿ ಇದೆ ಮತ್ತು ವೈಜ್ಞಾನಿಕ ಒಂದು ಸಂಶೋಧನೆಗಳು ನಮ್ಮ ಬಳಿ ಇದೆ. ಆ ಕಾಲದಲ್ಲಿ ಹಾಗೇನೂ ಇರಲಿಲ್ಲ. ಆ ಕಾರಣದಿಂದ ಹುಟ್ಟಿದ ಮಗು ಹೆಣ್ಣಾಗಿದ್ದರೆ ಆ ಮಗುವನ್ನು ಬೆಳೆಯಲು ಬಿಡುತ್ತಿದ್ದರು. ಸ್ವಲ್ಪ ಬೆಳೆದ ನಂತರ ಜೀವಂತವಾಗಿ ಹೂಳಿ ಆ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ಳುತ್ತಿದ್ದರು. ಇಂತಹ ಬರ್ಬರವಾದಂತಹ ಒಂದು ಪದ್ಧತಿ ಕೂಡ ಅವರ ಸಮಾಜದಲ್ಲಿತ್ತು. ಇನ್ನು ಮದ್ಯಪಾನ ಬಹಳ ವ್ಯಾಪಕವಾಗಿತ್ತು. ಎಲ್ಲರೂ ಮದ್ಯಪಾನ ಮಾಡ್ತಾ ಇದ್ದರು. ಅತ್ಯಂತ ವ್ಯಾಪಕವಾಗಿ ಮದ್ಯಪಾನ ಹರಡಿತ್ತು. ಕೊಲೆ ಸುಲಿಗೆ ವ್ಯಾಪಕವಾಗಿ ನಡೆದಿತ್ತು. ಅದರಲ್ಲಿಯೂ ಕೂಡ ಪ್ರತೀಕಾರದ ಕೊಲೆ, ಒಂದು ವಂಶದಿಂದ ಒಬ್ಬನನ್ನು ಕೊಂದರೆ ಯಾವ ವಂಶದ ವ್ಯಕ್ತಿ ಕೊಲ್ಲಲ್ಪಟ್ಟಿದ್ದಾನೋ ಆ ವಂಶದ ವ್ಯಕ್ತಿ ಖಂಡಿತವಾಗಿಯೂ ಕೂಡ ಪ್ರತೀಕಾರ ತೀರಿಸ್ತಾ ಇದ್ದರು ಮತ್ತು ಯಾರು ಕೊಂದಿದ್ದಾರೋ ಅವರ ಒಬ್ಬ ವ್ಯಕ್ತಿಯನ್ನು ಕೊಲ್ತಾ ಇದ್ದರು. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿ 40ನೇ ವರ್ಷದಲ್ಲಿ ಪ್ರವಾದಿಯಾದರು. 63ನೇ ವರ್ಷದಲ್ಲಿ ಈ ಲೋಕಕ್ಕೆ ವಿದಾಯ ಹೇಳಿದರು. ಆಗ ಮಕ್ಕಾ ಮಾತ್ರ ಅಲ್ಲ, ಇಡೀ ಅರೇಬಿಯಾದ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾವಣೆಯಾಗಿತ್ತು. ಒಂದು ದೊಡ್ಡ ಕ್ರಾಂತಿಯನ್ನು ಅವರು ತಂದರು. ಅವರ ಸಾಮಾಜಿಕ ಜೀವನ ಬದಲಾಗಿತ್ತು, ಅವರ ಜನರ ವೈಯಕ್ತಿಕ ಜೀವನ ಬದಲಾಗಿತ್ತು, ಜನರ ಆಧ್ಯಾತ್ಮಿಕ ಜೀವನ ಬದಲಾಗಿತ್ತು. ಮೊದಲು ಇದ್ದಂತಹ ಅರೇಬಿಯಾವೇ ಬೇರೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರವಾದಿಯಾಗಿ ತಮ್ಮ ಸಂದೇಶವನ್ನು ಸಾರಿ ಲೋಕಕ್ಕೆ ವಿದಾಯ ಕೋರುವಂತಹ ಸಂದರ್ಭದಲ್ಲಿ ಎಲ್ಲ ವಿಧದಲ್ಲಿಯೂ ಕೂಡ ಒಂದು ಹೊಸ ಸಮಾಜವನ್ನು ಅವರು ನಿರ್ಮಾಣ ಮಾಡಿದರು. ಬಹುದೇವಾರಾಧನೆ ಮತ್ತು ಮೂರ್ತಿ ಪೂಜೆ ಇದ್ದಂತಹ ಒಂದು ಸಮಾಜದಲ್ಲಿ ಮೂರ್ತಿ ಪೂಜೆ ಇಲ್ಲದಂತಹ ಮತ್ತು ಏಕದೇವತ್ವ ಮಾತ್ರ ಇರುವಂತಹ, ಏಕದೇವತ್ವದ ಉಪಾಸನೆಗೆ ಮಾತ್ರ ಆದ್ಯತೆ ಕೊಟ್ಟಂತಹ ಒಂದು ಸಮಾಜ ನಿರ್ಮಾಣ ಆಯಿತು. ಪ್ರವಾದಿ ಮುಹಮ್ಮದ್ ಸಲ್ಲಮರು ಹುಟ್ಟಿ ಈಗ ಸುಮಾರು 1400 ವರ್ಷಗಳು ಕಳೆದಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಮರ ನಂತರ 1400 ವರ್ಷಗಳು ಸುಮಾರು ಕಳೆದಿದೆ. ಈಗಲೂ ಕೂಡ ಅವರು ಸಂದೇಶವನ್ನು ಸಾರಿದಂತಹ ಎಲ್ಲ ಪ್ರದೇಶಗಳಲ್ಲಿ ನಿಮಗೆ ಏಕದೇವತ್ವದ ಸಂದೇಶದ ಅತ್ಯಂತ ಜಗಜ್ಜಾಹೀರಾದ ಮಾದರಿಗಳನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಎರಡನೇದಾಗಿ, ಹೆಣ್ಮಕ್ಕಳನ್ನು ಹೂಳುವಂತಹ ಸಂಪ್ರದಾಯ ಕೊನೆಗೊಂಡಿತು ಮತ್ತು ಅದೆಂದೂ ಕೂಡ ಮತ್ತೆ ಮರುಕಳಿಸಲಿಲ್ಲ. ಕುರಾನ್ನಲ್ಲಿಯೂ ಕೂಡ ಅನೇಕ ವಾಕ್ಯಗಳು ಬಂತು. ವ ಇದಲ್ ಮೌಊದತು ಸುಇಲತ್ ಬಿ I ಝಂಬಿನ್ ಕುತಿಲತ್, ಹೂಳಲ್ಪಡುವ ಪ್ರತಿಯೊಂದು ಮಗುವಿನೊಡನೆ ಕೇಳಲಾಗುತ್ತದೆ, ಯಾವ ತಪ್ಪಿಗಾಗಿ ನಿನ್ನನ್ನು ಜೀವಂತವಾಗಿ ಹೂಳಲಾಯಿತು. ಇಂತಹ ಕ್ರಾಂತಿಕಾರಿ ವಚನಗಳು ಬಂದಾಗ ಜೀವಂತವಾಗಿ ಹೆಣ್ಮಕ್ಕಳನ್ನು ಹೂತು ಕೊಂದು ಹಾಕುವಂತಹ ಸಂಪ್ರದಾಯ ಕೊನೆಗೊಂಡಿತು. ಮಾತ್ರ ಅಲ್ಲ, ಹೆಣ್ಮಕ್ಕಳನ್ನು ಗೌರವಿಸುವ, ಹೆಣ್ಮಕ್ಕಳಿಗೆ ಆಸ್ತಿಯ ಹಕ್ಕನ್ನು ಇತ್ತೀಚಿನ ದಿನಗಳಲ್ಲಿ ಕೆಲವು ಸರ್ಕಾರಗಳು ನೀಡುತ್ತಿವೆ. ನಮ್ಮಲ್ಲಿಯೂ ಕೂಡ, ಭಾರತದಲ್ಲಿಯೂ ಕೂಡ ಆಸ್ತಿಯ ಹಕ್ಕು ಇತ್ತೀಚೆಗೆ ಬಂದಿದೆ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿಯೂ ಕೂಡ ಮಹಿಳೆಯರಿಗೆ ಆಸ್ತಿಯ ಹಕ್ಕು ಇತ್ತೀಚೆಗೆ ಬಂದಿದೆ. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂದಂತಹ ಕಾನೂನಿನಲ್ಲಿ ಮಹಿಳೆಗೆ ಮಗಳು ಎಂಬ ನೆಲೆಯಲ್ಲಿ, ಹೆಂಡತಿ ಎಂಬ ನೆಲೆಯಲ್ಲಿ ಮತ್ತು ತಾಯಿ ಎಂಬ ನೆಲೆಯಲ್ಲಿ, ಹೀಗೆ ಮಹಿಳೆಯ ಯಾವೆಲ್ಲ ನೆಲೆ ಇದೆಯೋ ಆ ಎಲ್ಲ ನೆಲೆಯಲ್ಲಿಯೂ ಕೂಡ ಆಸ್ತಿಯಲ್ಲಿ ಪಾಲಿದೆ ಎಂಬಂತಹ ಕಾನೂನು ಅದನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಮರ್ಪಿಸಿದರು. ಆ ಮೂಲಕ ಮಹಿಳೆಯರು ಅತ್ಯಂತ ಗೌರವದ ಸ್ಥಾನವನ್ನು ಪಡೆದುಕೊಂಡರು. ಮತ್ತು ಅವರು ಮಾಡಿದಂತಹ ಉಪದೇಶಗಳ ಪೈಕಿ ತಮ್ಮ ಜೀವನದಲ್ಲಿ ಮಾಡಿದಂತಹ ಅತ್ಯಂತ ಕೊನೆಯ ಉಪದೇಶ, ಕೊನೆಯ ಹಜ್ ಅವರು ಮಾಡಿದರು. ಆ ಹಜ್ನಲ್ಲಿ ಲಕ್ಷಾಂತರ ಜನ ಅವರ ಮುಂದೆ ಇದ್ದರು. ಆ ಸಂದರ್ಭದಲ್ಲಿ ಅವರು ಉಯಿಲಿನ ರೂಪದಲ್ಲಿ ಹೇಳಿದರು, ಇದು ನನ್ನ ಕೊನೆಯ ಸಂದೇಶ. ಆ ಸಂದೇಶವನ್ನು ಸಾರಿದ 2 ತಿಂಗಳೊಳಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಲೋಕಕ್ಕೆ ವಿದಾಯ ಕೋರಿದ್ದರು. ಆದ್ದರಿಂದ ಆ ಕೊನೆಯ ಸಂದೇಶದಲ್ಲಿಯೂ ಕೂಡ ಅವರು ಹಲವಾರು ಅತ್ಯಂತ ಪ್ರಮುಖವಾದಂತಹ ವಿಷಯಗಳನ್ನು ಪ್ರಸ್ತಾವಿಸಿದರು. ಅದರಲ್ಲಿ ಒಂದು, ಫತ್ತಕುಲ್ಲಾಹ ಫಿನ್ ನಿಸಾ ಫ ಇನ್ನಕುಂ ಅಖಸ್ತುಮುಹುನ್ನ ಬಿ ಅಮಾನತಿಲ್ಲ. ಮಹಿಳೆಯರಿಗೆ ಸಂಬಂಧಿಸಿದಂತೆ ನೀವು ಅಲ್ಲಾಹನನ್ನು ಭಯಪಡಬೇಕು, ಏಕೆಂದರೆ ಅವರು ನಿಮಗೆ ನೀಡಲ್ಪಟ್ಟಂತಹ ಒಂದು ಅಮಾನತ್ತು. ಆದ್ದರಿಂದ ಅವರನ್ನು ಒಂದು ಅಮಾನತ್ತಿನ ರೂಪದಲ್ಲಿ ಪರಿಗಣಿಸಬೇಕು ಮತ್ತು ಅವರಿಗೆ ಗೌರವ ಕೊಡಬೇಕು ಎಂದು ಹೇಳಿದರು. ಹೀಗೆ ಮಹಿಳೆಯರಿಗೆ ಒಂದು ಗೌರವದ ಸ್ಥಾನ ಲಭ್ಯವಾಯಿತು. ಮತ್ತು ಪ್ರತೀಕಾರದ ಕೊಲೆ ಇಂದಿಗೆ ಮುಕ್ತಾಯ ಎಂಬ ಘೋಷಣೆಯನ್ನು ಕೂಡ ಅವರು ತಮ್ಮ ಕೊನೆಯ ಭಾಷಣದಲ್ಲಿ ಹೇಳಿದ್ದರು. ಮತ್ತು ಅದರ ಪ್ರಾಯೋಗಿಕವಾದ ರೂಪದಂತೆ ಅವರ ಕುಟುಂಬದ ಒಂದು ಮಗುವನ್ನು ಕೊಲ್ಲಲಾಗಿತ್ತು. ಆ ಸಂದರ್ಭದಲ್ಲಿ ಅವರು ಹೇಳಿದರು, ಈ ಮಗುವಿನ ಕೊಲೆಗೆ ಪ್ರತೀಕಾರವನ್ನು ನಮ್ಮ ಕುಟುಂಬದಿಂದ, ನಮ್ಮ ಗೋತ್ರದಿಂದ ತೀರಿಸಲಾಗುವುದಿಲ್ಲ, ಆದ್ದರಿಂದ ಪ್ರತೀಕಾರದ ಕೊಲೆ ಇಲ್ಲಿಗೆ ನಿಲ್ಲುತ್ತದೆ ಎಂದು ಹೇಳಿದರು. ಕೊಲೆ ಸುಲಿಗೆಯನ್ನು ಅವರು ನಿಲ್ಲಿಸಿದರು. ಕುರಾನ್ನಲ್ಲಿಯೂ ಕೂಡ ಕೊಲೆ ಸುಲಿಗೆಯನ್ನು ಕೊನೆಗೊಳಿಸುವಂತಹ ಅತ್ಯಂತ ಕ್ರಾಂತಿಕಾರಿ ವಾಕ್ಯಗಳು ಬಂತು. ಅದನ್ನು ಅವರು ಜನರ ಮುಂದಿಟ್ಟರು. ಉದಾಹರಣೆಗೆ, ಮನ್ ಕತಲ ನಫ್ಸನ್ ಬಿಗೈರಿ ನಫ್ಸಿನ್ ಅವು ಫಸಾದಿನ್ ಫಿಲ್ ಅರ್ದಿ ಫಕ ಅನ್ನಮಾ ಕತಲನ್ನಾಸ ಜಮೀಅ. ಯಾರಾದರೂ ಒಬ್ಬ ಮನುಷ್ಯನ ಕೊಲೆಗೆ ಪ್ರತೀಕಾರವಾಗಿ ಅಥವಾ ಭೂಮಿಯಲ್ಲಿ ಕ್ಷೋಭೆಯುಂಟು ಮಾಡಿದ ಕಾರಣಕ್ಕಾಗಿ ಅಲ್ಲದೆ, ಈ ಕಾರಣಕ್ಕಾಗಿಯೂ ಕೂಡ ಒಬ್ಬನನ್ನು ಕೊಲ್ಲಬೇಕಾದರೆ ಅದು ಸರ್ಕಾರ ಕೊಲ್ಲಬೇಕು, ವ್ಯಕ್ತಿ ಪ್ರತೀಕಾರ ತೀರಿಸುವಂತಿಲ್ಲ, ಸಮಾಜ ಗೋತ್ರ ಪ್ರತೀಕಾರ ತೀರಿಸುವಂತಿಲ್ಲ. ಆದರೆ ಸರ್ಕಾರಕ್ಕೆ ಕೊಲೆಗೆ ಪ್ರತಿಯಾಗಿ ಅವನನ್ನು ಕೊಲೆ ಮಾಡುವ, ಅವನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸುವ ಹಕ್ಕಿದೆ. ಅದೇ ರೀತಿಯಲ್ಲಿ ಭೂಮಿಯಲ್ಲಿ ಕ್ಷೋಭೆಯುಂಟು ಮಾಡಿದರೆ ಜೀವಾವಧಿ ಶಿಕ್ಷೆಯನ್ನು ಕೊಡುವಂತಹ ಅಥವಾ ಕೊಲೆಯ ಶಿಕ್ಷೆಯನ್ನು ಕೊಡುವಂತಹ ಹಕ್ಕಿದೆ. ಆದರೆ ಈ ಎರಡು ಕಾರಣಗಳಲ್ಲದೆ ಬೇರಾವುದೇ ಕಾರಣಕ್ಕಾಗಿ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಕೊಂದರೆ ಇಡೀ ವಿಶ್ವವನ್ನು ಕೊಂದಂತೆ, ವಿಶ್ವದ ಮಾನವನನ್ನು ಕೊಂದಂತೆ. ವಮನ್ ಅಹಿಯಾಹ ಫಕಮ ಅನ್ನಮ ಅಹಿಯನ್ನಾಸ ಜಮೀಅ. ಮತ್ತು ಯಾರಾದರೂ ಒಬ್ಬ ಮನುಷ್ಯನನ್ನು ಬದುಕಿಸಿದರೆ, ಯಾವುದಾದರೊಂದು ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ ಬದುಕನ್ನು ತಂದುಕೊಟ್ಟರೆ ಅವರು ಇಡೀ ಮನುಷ್ಯನನ್ನು ಬದುಕಿಸಿದಂತೆ ಎಂದು ಪವಿತ್ರ ಕುರ್ಆನ್ ಹೇಳುತ್ತದೆ. ಈ ಮೂಲಕ ಕೊಲೆ ಸುಲಿಗೆಯ ಒಂದು ವಾತಾವರಣ ಸಂಪೂರ್ಣವಾಗಿ ಕೊನೆಗೊಂಡಿತು. ಅದೇ ರೀತಿಯಲ್ಲಿ ಮದ್ಯಪಾನ, ಅಷ್ಟು ವ್ಯಾಪಕವಾಗಿದ್ದಂತಹ ಮದ್ಯಪಾನ ಅದು ಕೊನೆಗೊಂಡಿತು. ಅದಕ್ಕೂ ಕೂಡ ಪವಿತ್ರ ಕುರ್ಆನ್ನ ವಾಕ್ಯ ಬಂತು. ಪವಿತ್ರ ಕುರ್ಆನ್ನ 5ನೇ ಅಧ್ಯಾಯದ 90ನೇ ಸೂಕ್ತ, ಅದರಲ್ಲಿ ಇನ್ನಮಲ್ ಖಮ್ರು ವಲ್ ಮೈಸರು ವಲ್ ಅನ್ಸಾಬು ವಲ್ ಅಜ್ಲಾಮು ರಿಜಿಸುಮ್ ಮಿನ್ ಅಮಲಿ ಶೈತಾನ್ ಫಜ್ತನಿಬೂಹ್. ಇದು ಕೊನೆಯ ವಾಕ್ಯವಾಗಿತ್ತು. ಇದಕ್ಕಿಂತ ಮೊದಲು ಮದ್ಯಪಾನವನ್ನು ವರ್ಜಿಸಬೇಕು ಎಂಬಂತಹ ಸೂಚನೆಯನ್ನು ನೀಡಲಾಗಿತ್ತು. ಕೊನೆಗೆ ಬಂದಂತಹ ವಾಕ್ಯ ಮದ್ಯಪಾನ, ಜೂಜು ಮತ್ತು ದಾಳ ಹಾಕುವುದು ಮುಂತಾದ ಎಲ್ಲ ಕೆಲಸಗಳು ಕೂಡ ಇದು ಪಿಶಾಚಿಯ ಕೆಲಸಗಳಾಗಿವೆ, ಅದನ್ನು ಸಂಪೂರ್ಣವಾಗಿ ವರ್ಜಿಸಿರಿ. ಆ ದಿನ, ಈ ವಾಣಿ ಬಂದ ದಿನ, ಜನರು ಮದ್ಯಪಾನದ ದೊಡ್ಡ ದೊಡ್ಡ ಶೇಖರಣೆ ಮಾಡಿದಂತಹ ಆ ಶೇಖರಣೆಯ ಎಲ್ಲ ಉಪಕರಣಗಳನ್ನು ಮತ್ತು ಸಾಧನಗಳನ್ನು ಅವರು ಒಡೆದು ಹಾಕಿದರು ಮತ್ತು ಚೆಲ್ಲಿಬಿಟ್ಟರು. ಇದನ್ನು ಅರ್ಥ ಮಾಡಿಕೊಂಡರೆ ಈಗಲೂ ಕೂಡ ನೀವು ಪಾಶ್ಚಿಮಾತ್ಯ ಜಗತ್ತಿಗೆ ಹೋದರೆ ಮತ್ತು ವೈನರಿಗೆ ಹೋದರೆ, ವೈನರಿ ಅಂತ ಹೇಳಿದರೆ ವೈನ್ ತಯಾರು ಮಾಡುವಂತಹ ಪ್ರದೇಶಗಳು, ಅಲ್ಲಿ ದೊಡ್ಡ ದೊಡ್ಡ ಕಂಟೈನರ್ನಲ್ಲಿ ವೈನನ್ನು ಇಟ್ಟಿರ್ತಾರೆ. ಆ ವೈನರಿಗೆ ಹೋದಂತಹ ದೊಡ್ಡ ದೊಡ್ಡ ಕಂಟೈನರ್ನ ಒಡೆದು ಹಾಕಿದರೆ ಹೇಗೆ ಆಗ್ಬೋದು? ಚರಂಡಿಯಲ್ಲಿ ನೀರು ಹರಿಯುವ ರೀತಿಯಲ್ಲಿ ಮದ್ಯ ಹರಿಯಬಹುದು. ಹಾಗೆ ಹರಿದಿತ್ತು ಮಕ್ಕಾದಲ್ಲಿಯೂ ಕೂಡ. ಚರಂಡಿಯಲ್ಲಿ ನೀರು ಹರಿಯುವ ರೀತಿಯಲ್ಲಿ ಮದ್ಯ ಹರಿದಿತ್ತು ಮತ್ತು ಅನಂತರ ಮದ್ಯಪಾನ ಕೊನೆಗೊಂಡಿತು. ಇದು 1400 ವರ್ಷಗಳ ಹಿಂದೆ ನಡೆದಂತಹ ಘಟನೆ ಅದು. ಆ ಘಟನೆ ಆ ನಂತರ 1400 ವರ್ಷಗಳ ನಂತರ ಈಗಲೂ ಕೂಡ ಆ ಇಡೀ ಸಮಾಜದಲ್ಲಿ ಬಹುತೇಕ ಮದ್ಯಪಾನ ನಿಷೇಧ ಜಾರಿಯಲ್ಲಿದೆ. ಕುವೈತ್ನಂತಹ ಸಣ್ಣ ರಾಷ್ಟ್ರ, ಸೌದಿ ಅರೇಬಿಯಾದ ಹತ್ತಿರದಲ್ಲಿರುವಂತಹ ರಾಷ್ಟ್ರ, ಅಲ್ಲಿ ಮದ್ಯಪಾನ ಜಾರಿಯಲ್ಲಿದೆ. ಅದೇ ರೀತಿಯಲ್ಲಿ ಸೌದಿ ಅರೇಬಿಯಾದಲ್ಲಿಯೂ ಕೂಡ ಈ ಕಾಲದವರೆಗೆ ಸುಮಾರು 1400 ವರ್ಷ ಕಳೆದರೂ ಕೂಡ ಸಂಪೂರ್ಣವಾದ ಮದ್ಯಪಾನ ಜಾರಿಯಲ್ಲಿದೆ. ಆದ್ದರಿಂದ ಇದು ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿದಂತಹ ಸಾಧನೆ. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಂ ಹುಟ್ಟಿ ಬೆಳೆದು ಪ್ರವಾದಿಯಾಗಿ ಈ ಲೋಕಕ್ಕೆ ವಿದಾಯ ಕೋರುವಾಗ ಅಲ್ಲಿನ ಸಾಮಾಜಿಕ ಪರಿಸ್ಥಿತಿ, ಅಲ್ಲಿನ ಆಧ್ಯಾತ್ಮಿಕ ಪರಿಸ್ಥಿತಿ ಮತ್ತು ಅಲ್ಲಿನ ಮನುಷ್ಯ ಜೀವನದ ಎಲ್ಲ ಸ್ತರಗಳು ಸಂಪೂರ್ಣವಾಗಿ ಬದಲಾಗಿತ್ತು. ಇದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿದಂತಹ ಸಾಧನ. ಇನ್ನೂ ಕೂಡ ಅವರ ಜೀವನ ಬಹಳ ಆಳವಾದಂತಹ ಒಂದು ಜೀವನ. ಕವಿಯೊಬ್ಬರು ಇದರ ಬಗ್ಗೆ ಹೇಳಿದ್ದಾರೆ, ನಥಾ ಮಾಲೂಮು ಕೂಜೆ ಮೇ ಸಮಂದರ್ ಕೂ ಸಮಾತ, ಕೂಜೆ ಮೇ ಸಮಂದರ್ ಭೀ ಸಮಾತ ಹೇ, ನಥಾ ಮಾಲೂಮು ಕೂಜೆ ಮೇ ಸಮಂದರ್ ಭೀ ಸಮಾತ ಹೇ, ಮೊಹಮ್ಮದ್ ಮುಸ್ತಫಾ ಕು ದೇಖ್ ಕರ್ ಸಬ್ಕೂ ಯಕೀನ್ ಆಯಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹೂಜೆಯೊಳಗೆ ಒಂದು ಸಾಗರವೇ ತುಂಬುತ್ತದೆ ಎಂದು ಹೇಳಿದರೆ ಯಾರಿಗೂ ವಿಶ್ವಾಸ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನವನ್ನು ಕಂಡಾಗ ಜನರಿಗೆ ಇದರ ಮೇಲೆ ವಿಶ್ವಾಸ ಆಯಿತು. ಅಂತಹ ಒಂದು ಸರ್ವಾಂಗೀಣ ಜೀವನ ಅವರದು. ಅದರ ಬಗ್ಗೆ ನಾವು ಮತ್ತಷ್ಟು ಕಲಿಯೋಣ, ಮತ್ತಷ್ಟು ತಿಳಿಯೋಣ. ಸರ್ವಸ್ತುತಿ ಸರ್ವಲೋಕದ ಒಡೆಯನಿಗೆ ಮೀಸಲು.